ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾನು ಒಂದು ಪಾಕೆಟ್ ಮೊಸರು ತೊಗೊಂಬಂದಿದ್ದೆ. ಅದರೊಳಗೆ ಸ್ವಲ್ಪ ಜಾಸ್ತಿನೇ ಮೊಸರು ಉಳೀತು. ಅದರಿಂದ ಏನು ಮಾಡ್ಬೇಕಂತ ವಿಚಾರ ಮಾಡುವಾಗ ನೈಟ್ ಟೈಮ್ ಊಟ ಆದಮೇಲೆ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ರೆ ಹೇಗಿರುತ್ತಾ ಅಂಥೇಳಿ ವಿಚಾರ ಮಾಡಿದೆ. ಅದ್ರ ಸಲುವಾಗಿ ಅದನ್ನು ಮೊಸರೆಲ್ಲ ಒಂದು ಅರ್ಧ ಗಂಟೆ ಮುಂಚೆನೇ ಕಟ್ಟದಿಟ್ಟಿದ್ದೆ, ಅಂದ್ರೆ ಮಜ್ಜಿಗೆ ಮಾಡಿದ್ದೆ. ಅದಕ್ಕೆ ಸ್ವಲ್ಪ ಶೇಂಗಾ ಹುರ್ಕೊಂಡು ತಿಳಿಯಾಗಿ ಮಜ್ಜಿಗೆ ಸಾರ್ನಂಗೆ ಮಾಡಿದ್ರೆ ನೈಟ್ ಊಟ ಆದಮೇಲೆ ಒಂದು ಗ್ಲಾಸ್ ಕುಡಿದ್ರೆ ಸ್ವಲ್ಪ ತಂಪು ಅನಿಸುತ್ತೇನೋ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಬಟ್ಲ ಆಗುವಷ್ಟು ಶೇಂಗಾನ ಹುರಿತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಪೂರ್ತಿ ನೋಡಿ, ಚೆನ್ನಾಗಿರುತ್ತೆ ಇದು ಮಜ್ಜಿಗೆ ಸಾರು. ಅನ್ನದ ಜೊತೆನೂ ಚೆನ್ನಾಗಿರುತ್ತೆ ಮತ್ತು ನೀವು ಹಾಗೇ ಕುಡಿಬೋದು. ಊಟ ಆದ ತಕ್ಷಣ ಒಂದು ಗ್ಲಾಸ್ ಕುಡಿದ್ರೆ ಸ್ವಲ್ಪ ತಂಪು ಅನಿಸುತ್ತೆ, ರುಚಿನೂ ಇರುತ್ತೆ. ಇಲ್ಲಿ ನೋಡಿ, ನಾನು ಚೆನ್ನಾಗಿ ಅದನ್ನು ಒಂದು ಅರ್ಧ ಗಂಟೆ ಮೊದಲೇ ಮೊಸರನ್ನು ಮಜ್ಜಿಗೆ ಮಾಡಿಟ್ಟಿದ್ದೆ. ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೆ, ಯಾಕಂದರೆ ಅದೆಲ್ಲ ಹುಳಿ ಎಲ್ಲ ಕಡಿಮೆ ಆಗಲಿ ಅಂತೇಳಿ ನೀರು ಜಾಸ್ತಿ ಹಾಕಬೇಕು. ಮತ್ತು ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಅದು ನೀರೆಲ್ಲ ಮೇಲೆ ಬಂದಿರುತ್ತೆ, ಅದನ್ನೆಲ್ಲ ತೆಗೆದು ಮೇಲೆ ತಿಳಿ ನೀರನ್ನು ತೆಗೆದು ಈ ಥರ ಚೆನ್ನಾಗಿ ಸೋಸ್ಕೋಬೇಕು. ಅದು ಹಿಪ್ಪಿ ಎಲ್ಲ ಹೊರಗೆ ಬರಬೇಕು. ಆ ಥರ ಚೆನ್ನಾಗಿ ಸ್ವಲ್ಪ ಜರಡಿ ಹಿಡ್ಕೋಬೇಕು. ಇಲ್ಲಿ ನಾನು ಒಂದು ಬಟ್ಲ ಶೇಂಗಾ ಏನು ಹುರ್ಕೊಂಡಿದ್ನಲ್ಲ, ಈಗ ಅವು ಸ್ವಲ್ಪ ತಣ್ಣಗಾಗಿದಾವೆ. ಅವನ್ನೆಲ್ಲ ಚೆನ್ನಾಗಿ ತಿಕ್ಕಿ ಎಲ್ಲ ಸಿಪ್ಪೆಯನ್ನು ತೆಗಿಬೇಕು. ಒಂದು 5 ನಿಮಿಷ ಅಥವಾ 10 ನಿಮಿಷ ಆರಾಕ್ಬಿಟ್ರೆ ಚೆನ್ನಾಗಿ ಎಲ್ಲ ಸಿಪ್ಪೆ ಎಲ್ಲ ಹೊರಗೆ ಬಂದುಬಿಡುತ್ತೆ. ಇಲ್ಲಿ ನೋಡಿ, ನೀವು ಮಿಕ್ಸಿಗೆ ಹಾಕ್ತಿದ್ರೆ ಮಿಕ್ಸಿಗೆ ಹಾಕ್ಬೋದು. ನಾನು ಮಿಕ್ಸಿಗೆ ಹಾಕೋದು ಸ್ವಲ್ಪ ಕಡಿಮೆ, ಯಾಕಂದ್ರೆ ಕಲ್ಲಿನಲ್ಲೇ ಸ್ವಲ್ಪ ಜಾಸ್ತಿ ನಾವು ಜಜ್ಜೋದು. ಯಾವುದೇ ಚಟ್ನಿ ಆಗಲಿ ಯಾವುದೇ ಖಾರ ಆಗಲಿ ನಾವು ಸ್ವಲ್ಪ ಕಲ್ಲಿನಲ್ಲೇ ಇದನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಮಿಕ್ಸಿ ಕಡಿಮೆ ಮಾಡ್ತೀವಿ. ನೀವು ಮಿಕ್ಸಿಗೆ ಹಾಕೋತಿದ್ರೆ ಮಿಕ್ಸಿಗೆ ಹಾಕ್ಬೋದು, ಅದೇನಿಲ್ಲ. ಇಲ್ಲಿ ನೋಡಿ, ನಾನು ಒಂದು ಬಟ್ಲ ಆಗುವಷ್ಟು ಶೇಂಗಾನ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಒಂದು 8 ಅಥವಾ 10 ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ. ಬೆಲ್ಲ ಹಾಕಲೇಬೇಕು ನೀವು, ಯಾಕಂದರೆ ಇದು ರುಚಿ ಬರಬೇಕು ಅಂತಂದ್ರೆ ನೀವು ಬೆಲ್ಲ ಹಾಕಲೇಬೇಕು. ಮತ್ತು ಉಪ್ಪು. ನೀವು ಶೇಂಗಾ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಕರಿಬೇವು ಮತ್ತು ಕೊತ್ತಂಬರಿ ಸ್ವಲ್ಪ ಹಸಿದೇ ಇರಲಿ.
ಇದೆಲ್ಲ ಐಟಮ್ ಇದ್ದಾಗ ಸ್ವಲ್ಪ ಟೇಸ್ಟ್ ಬರುತ್ತೆ. ನೀವು ಮೆಣಸಿನ್ಕಾಯಿ ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಿ. ನಾನಿಲ್ಲಿ 3 ಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಖಾರ ಕಡಿಮೆ ಇದೆ, ಆದ್ದರಿಂದ ನಾನು 3 ಮೆಣಸಿನ್ಕಾಯಿ ತೊಗೊಂಡೀನಿ. ನೀವು ಖಾರ ಇತ್ತಂದರೆ 2 ಮೆಣಸಿನ್ಕಾಯಿ ಹಾಕಿದರೆ ಸಾಕು. ಇನ್ನು ಚೆನ್ನಾಗಿ ಈಗ ಜಜ್ಜಬೇಕು ಕಲ್ಲೊಳಗೆ. ನೀವು ಮಿಕ್ಸಿಗೆ ಹಾಕಿದ್ರೆ 1-2 ನಿಮಿಷದೊಳಗೆ ಆಗುತ್ತೆ. ಆದರೆ ನಾನು ಹೆಂಗೂ ಟೈಮ್ ಇತ್ತಲ್ಲ, ಅದಕ್ಕೆ ನಾನು ಕಲ್ಲಿನೊಳಗೆ ಜಜ್ತಾ ಇದ್ದೀನಿ. ನೀವು ಮಜ್ಜಿಗೆ ಮೇನ್ ಮಜ್ಜಿಗೆ ಅಂದ್ರೆ ಹುಳಿ ಇರಬಾರ್ದು. ನೀವು ಮೊಸರು ಇದನ್ನು ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆ ಒಂದು ಚರಿಗೆ ನೀರಷ್ಟು ಹಾಕಿ ಅದನ್ನ ಹಾಗೆ ಬಿಟ್ಬಿಡ್ಬೇಕು. ಆಮೇಲೆ ತಿಳಿಯಾಗಿ ನೀರು ಮೇಲೆ ಬರ್ತಾ ಮಜ್ಜಿಗೆ ಎಲ್ಲ ಕೆಳಗಿರುತ್ತೆ. ಅದನ್ನು ನೀರನ್ನು ತೆಗೆದು ಚೆನ್ನಾಗಿ ಸೋಸ್ಕೊಂಡ್ರೆ ಅಂದ್ರೆ ಸ್ವಲ್ಪ ಹುಳಿ ಕಡಿಮೆ ಆಗುತ್ತೆ. ನೀವು ಕುಡಿಯೋಕ್ಕೂ ಟೇಸ್ಟಾಗಿರುತ್ತೆ. ಬಿಸಿ ಅನ್ನದ ಜೊತೆ ಅಂತೂ ಹಾಕಲೇಬೇಡಿ, ಯಾಕಂದ್ರೆ ಮಜ್ಜಿಗೆ ಎಲ್ಲ ಒಡೆದೋಗ್ಬಿಡುತ್ತೆ. ನೀವು ಊಟ ಆದ ತಕ್ಷಣ ಕುಡೀರಿ, ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟೂ ಮಾಡಿ. ನೋಡಿ, ಈ ಥರ ಚೆನ್ನಾಗಿ ಜಜ್ಜಬೇಕು. ಮೊದಲಿಗೆ ಫಸ್ಟಿಗೆ ನೀರು ಹಾಕ್ದೇನೆ ಹಂಗೆ ಜಜ್ಜಬೇಕು. ಕರಿಬೇವು ಕೊತ್ತಂಬರಿ ಹಾಕಿರ್ತೀವಲ್ಲ, ಸ್ವಲ್ಪ ಫ್ಲೇವರ್ ಚಲೋ ಇರುತ್ತೆ ಕುಡಿಯೋಕ್ಕೂ. ನೋಡಿ, ಈ ಥರ ಜಜ್ತಾನೆ ಇರಬೇಕು. ಸ್ವಲ್ಪ ಆಮೇಲೆ ನೀರು ಹಾಕಿ ಜಜ್ಜಬೇಕು. ಈ ಥರ ಸಣ್ಣಾಗುತ್ತೆ. ನೀವು ಅತಿ ಪೂರ್ತಿ ಸಣ್ಣನೂ ಬೇಡ, ಒಂಥರ ಒಂದು ಮೀಡಿಯಮ್ ಇದ್ದರೆ ಸಾಕು ಇದು. ಅಂದ್ರೆ ಕುಡಿಯೋಗ ಸ್ವಲ್ಪ ಬಾಯಿಗೆ ಶೇಂಗಾ ಕಾಳು ಸಿಗ್ತಾ ಇದ್ರೆ ಭಾಳ ರುಚಿಯಾಗಿರುತ್ತೆ ಅಂತೇಳಿ. ಈ ಥರ ಪೂರ್ತಿ ಸಣ್ಣಾಗಿ ಜಜ್ಜಿನೂ ಬಾರ್ದು, ಪೂರ್ತಿ ಸ್ವಲ್ಪ ಮೆಣಸಿನ್ಕಾಯಿ ಅದೆಲ್ಲ ಚೆನ್ನಾಗಿ ಇದಾಗಿತ್ತಂದ್ರೆ ಸಾಕು. ಈ ಥರ ನೋಡಿ ಇಷ್ಟಾಗಿದೆ. ನಾನು ಸ್ವಲ್ಪ ನೀರು ಹಾಕಿ ಜಜ್ತಾ ಇದ್ದೆ, ನೀವು ಮಿಕ್ಸಿಗೆ ಹಾಕಿದರೆ ಹಾಕ್ಬೋದು. ಇನ್ನು ಈಗ ನಾವೇನು ಮಜ್ಜಿಗೆನ ಸೋಸಿ ಇಟ್ಕೊಂಡಿದ್ವಲ್ಲ, ಅದರೊಳಗೆ ಹಾಕಿ ಚೆನ್ನಾಗಿ ಕಲಸ್ಬೇಕು. ನೋಡಿ, ಮಜ್ಜಿಗೆ ಮಾತ್ರ ಸ್ವಲ್ಪನೂ ಹುಳಿ ಇರಲಾರ್ದಂಗೆ ಮಾಡ್ಬೇಕು ನೀವು. ನಾ ಆಲ್ರೆಡಿ ಸ್ವಲ್ಪ ಹುಳಿ ಕಡಿಮೆ ಆಗ್ಬೇಕಂತ ಏನು ಮಾಡ್ಬೇಕಂತ ನಾ ಹೇಳಿದ್ದೀನಿ, ನೀರು ಹಾಕಿ ಇದನ್ನು ಮಾಡಿರಿ ಅಂತ. ನೋಡಿ, ಮನೆಯೊಳಗೆ ಮೊಸರು ಉಳ್ದಿತ್ತಂದ್ರೆ ಮರುದಿನ ತಿನ್ನೋಕೆ ಟೇಸ್ಟ್ ಅನಿಸಲ್ಲ. ಆದ್ದರಿಂದ ನಾನು ಮೊಸರು ಏನಾದರೂ ಉಳಿದಿತ್ತು ಅಂತಂದರೆ ಈ ಥರ ಮಜ್ಜಿಗೆ ಮಾಡಿ ಸ್ವಲ್ಪ ಶೇಂಗಾ ಹಾಕಿ ಈ ಥರ ಮಾಡಿ ನಾವು ನೈಟ ಒಂದು ಗ್ಲಾಸಷ್ಟು ಕುಡಿದು ಬಿಡ್ತೀವಿ. ಇಲ್ಲ ನೀವು ಮಧ್ಯಾಹ್ನ ಟೈಮ್ ಆಗಲಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಇದು. ಇದು ಚೆನ್ನಾಗಿ ಕಲಿಸ್ಬೇಕು, ನೋಡ್ಬೇಕು. ಸ್ವಲ್ಪ ಬೆಲ್ಲನೂ ಹಾಕಬೇಕು ನೀವು, ರುಚಿ ಬರಬೇಕು ಅಂತಂದ್ರೆ ಬೆಲ್ಲ ಹಾಕಲೇಬೇಕು.
ನಾವು ಇದನ್ನು ಮಜ್ಜಿಗೆ ಸಾರು ಅಂತ ಕರಿತೀವಿ. ಯಾಕಂದ್ರೆ ಒಮ್ಮೊಮ್ಮೆ ಅನ್ನದೊಳಗೆ ಏನೂ ಮಾಡೋಕೆ ಬೇಜಾರಾಗಿತ್ತಂದ್ರೆ, ಸಾಂಬಾರು ತಿಳಿ ಸಾರು ಅದೇನಾರ ಮಾಡೋಕೆ ಬೇಜಾರಾಗಿತ್ತಂದ್ರೆ ನಾವು ಇದನ್ನು ಮಾಡಿ ಅನ್ನದ ಜೊತೆ ತಿಂತೀವಿ. ಅಥವಾ ನೀವು ಕುಡಿತೀನಂದ್ರೂ ಕುಡಿಬೋದು. ನೋಡಿ, ಈ ಥರ ಪೂರ್ತಿ ಸಣ್ಣನೂ ಆಗಿರಬಾರ್ದು ಅದು ಮಸಾಲೆ. ಮಸಾಲ ಮಜ್ಜಿಗೆನೂ ಅಂತಲೂ ಕರೀತಾರೆ ಇದನ್ನು, ಅಥವಾ ಮಜ್ಜಿಗೆ ಸಾರನ್ನು ಅನ್ಬೋದು. ನೀವು ಅನ್ನದ ಜೊತೆ ನೋಡಿ ಈ ಥರ ಚೆನ್ನಾಗಿ ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಒಂದೆರಡು ಸರಿ ಹಾಕಿ ಹಾಕಿ ಇದನ್ನು ಮಾಡ್ಕೊಳ್ರಿ. ಮಕ್ಕಳಂತೂ ಇಷ್ಟಪಟ್ಟು ಕುಡಿತಾರೆ, ಯಾಕಂದ್ರೆ ಖಾರನೂ ಜಾಸ್ತಿ ಇರಲ್ಲ ಮತ್ತು ಶೇಂಗಾ ಹಾಕಿರ್ತೀವಲ್ಲ, ಮಕ್ಕಳು ಕುಡಿತಾರೆ, ಅವರಿಗೆ ತಂಪೂ ಆಗುತ್ತೆ. ನೋಡಿ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟನ್ನು ಮಾಡಿ. ಮತ್ತು ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ. Thank you friends.